ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ನಮಸ್ತೆ ಮುಖ್ಯಮಂತ್ರಿ ಕುಮಾರಸ್ವಾಮಿಗಳೇ, ನಿಮಗೋಸ್ಕರನೇ ಈ ವಿಡಿಯೋ. ನೀವೇನೋ ನಿನ್ನೆ ನಮ್ಮ darshan ಸರ್ ಬಗ್ಗೆ ತುಂಬ ಹರ್ಕೊತಾ ಇದ್ರಿ, ಯಾರು ಡಿ ಬಾಸು, ಯಾರು ಚಾಲೆಂಜಿಂಗ್ ಸ್ಟಾರು, ಅದು ಫಿಲಮಲ್ಲಿ ಅಷ್ಟೇ, ಜನತೆಗೆ ಆಗೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ. ನಮ್ಮ darshan ಸರ್ ಯಾವತ್ತಿದ್ರೂ ಡಿ ಬಾಸೇ, ಯಾವತ್ತಿದ್ರೂ ಚಾಲೆಂಜಿಂಗ್ ಸ್ಟಾರೇ, ಇಡೀ ಕರ್ನಾಟಕಕ್ಕೂ ಅವ್ರ ಯಜಮಾನನೇ, ಓಕೆನಾ? ಫಸ್ಟ್ ಆಫ್ ಆಲ್ ಅವ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಿಮ್ಮ ಕಾಲ್ಬುಡನ ಕರೆಕ್ಟಾಗಿ ನೋಡ್ಕೊಳ್ಳಿ. ಗೆಲ್ಲೋ ಮೀಟ್ರಿದ್ರೆ ಗೆದ್ದು ತೋರಿಸಿ, ಅದನ್ನು ಬಿಟ್ಬಿಟ್ಟು ನಮ್ಮ ಡಿ ಬಾಸ್ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ, ಓಕೆನಾ? ಒಬ್ಬರು ಬಗ್ಗೆ ಮಾತಾಡಬೇಕು ಅಂತಂದರೆ ಸಾವಿರ ಸಲ ಥಿಂಕ್ ಮಾಡಿಬಿಟ್ಟು ಮಾತಾಡಿ. ಅದು ಡಿ ಬಾಸ್ ಬಗ್ಗೆ ಮಾತಾಡಬೇಕಂದ್ರೆ ಸಾವಿರ ಸಲ ಥಿಂಕ್ ಮಾಡಿ ಮಾತಾಡಿ, ಇಲ್ಲ ಅಂದರೆ ಗೊತ್ತಲ್ಲ. ಏ.
ಓಕೆ ಫ್ರೆಂಡ್ಸ್, ಇದಾಯ್ತು ಡಿ ಬಾಸ್ ಅಭಿಮಾನಿಗೆ ಡಿ ಬಾಸ್ ಮೇಲಿರೋ ಪ್ರೀತಿ ವಿಶ್ವಾಸ. ಇನ್ನು ಮುಖ್ಯಮಂತ್ರಿಯವರು ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ಅನ್ನೋದೆಲ್ಲ ಮೂವಿಲಿ ಅಂತ ವ್ಯಂಗ್ಯವಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿಮಾನಿ ಸಾಕಷ್ಟು ತಮ್ಮ ಆಕ್ರೋಶವನ್ನ ಸಿಎಂ ಮೇಲೆ ಹೊರ ಹಾಕಿರುವಂತಹದ್ದು. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you. Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, Rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.